ಉಡುಪಿಯ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು 2024-25ನೇ ಸಾಲಿನಲ್ಲಿ 15.47 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಸಂಘದ ಸದಸ್ಯರಿಗೆ ಶೇ.15 ಡಿವಿಡೆಂಡ್ ಘೋಷಿಸಲಾಗಿದೆ. ಉಡುಪಿ ಅಮ್ಮಣ್ಣಿ ರಾಮಣ್ಣ ಸಭಾಭವನದಲ್ಲಿ ಭಾನುವಾರ ಸೊಸೈಟಿ ಅಧ್ಯಕ್ಷ ಜಯಕರ ಶೆಟ್ಟಿ ಇಂದ್ರಾಳಿ ಅಧ್ಯಕ್ಷತೆಯಲ್ಲಿ ನಡೆದ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಈ ಘೋಷಣೆ ಮಾಡಲಾಯಿತು. ಸಂಘದ ಪ್ರಧಾನ ವ್ಯವಸ್ಥಾಪಕ ರಾಜೇಶ್ ವಿ ಶೇರಿಗರ್ ವಾರ್ಷಿಕ ವರದಿ ಹಾಗೂ ಲೆಕ್ಕಪತ್ರಗಳನ್ನು ಮಂಡಿಸಿದರು. ವರದಿ ಸಾಲಿನ ಅಂತ್ಯಕ್ಕೆ ಸಂಘವು ಒಟ್ಟು 29,519 ಸದಸ್ಯರಿಂದ 4.83 ಕೋಟಿ ರೂಪಾಯಿ ಪಾಲು ಬಂಡವಾಳ ಹಾಗೂ 573.19 ಕೋಟಿ ರೂಪಾಯಿ ಠೇವಣಿ ಹೊಂದಿದ್ದು, 476.99 ಕೋಟಿ ರೂಪಾಯಿ ಹೊರ ಬಾಕಿ ಸಾಲ ಹೊಂದಿದೆ. ಈ ಮೂಲಕ ಸಂಘವು 2024-25ನೇ ಸಾಲಿನಲ್ಲಿ ಸುಮಾರು 2,956 ಕೋಟಿ ರೂಪಾಯಿಗೂ ಮೇಲ್ಪಟ್ಟು ವಾರ್ಷಿಕ ವಹಿವಾಟು ನಡೆಸಿದೆ ಎಂದು ತಿಳಿಸಿದರು.
ಠೇವಣಿ ಮೇಲಿನ ಬಡ್ಡಿ 33 ಕೋಟಿ ರೂಪಾಯಿ ನಾವು ಅಂದಾಜು ಬಜೆಟ್ ಇಟ್ಟಿದ್ದೇವೆ. ನೈಜ 41 ಕೋಟಿ ರೂಪಾಯಿ 27,35,298 ಆಗಿದೆ. ನೈಜ ಖರ್ಚಿಗಿಂತ ಅಧಿಕ ಖರ್ಚಾದ ವಿವರ 8,27,35,298. ಯಾಕೆ ಖರ್ಚಾಯಿತು ಅಂದರೆ 2024-25ನೇ ಸಾಲಿನಲ್ಲಿ ಸದಸ್ಯರಿಂದ ಸಾಲಗಳ ಬೇಡಿಕೆ ಅಧಿಕವಿದ್ದ ಕಾರಣ ಠೇವಣಿ ಸಂಗ್ರಹಣೆಗಾಗಿ ಠೇವಣಿಗಳಿಗೆ ಸ್ವಲ್ಪ ಆಕರ್ಷಕ ಬಡ್ಡಿ ದರವನ್ನು ನಿಗದಿಪಡಿಸಿತ್ತು. ಇದರಿಂದ ಅಲ್ಪಾವಧಿ ಠೇವಣಿ ಸಂಗ್ರಹಣೆಯನ್ನು ಉತ್ತಮವಾಗಿದ್ದು, ಠೇವಣಿಗಳಿಗೆ ಪಾವತಿಸಿದ ಬಡ್ಡಿ ಸ್ವಲ್ಪ ಅಧಿಕವಾಗಿ ಹೋಗಿ ನಾವು ಹೆಚ್ಚಿಗೆ ಬಡ್ಡಿಯನ್ನು ಪಾವತಿ ಮಾಡಬೇಕಾಯಿತು. ಇನ್ನೊಂದು ತೆರಿಗೆಗಳು 6 ಲಕ್ಷ ರೂಪಾಯಿ ನಾವು ತೆರಿಗೆ ಪಾವತಿಗೆ ಅಂದಾಜಿಟ್ಟಿದ್ದೇವೆ. 9,84,915 ರೂಪಾಯಿ ನಾವು ತೆರಿಗೆ ಪಾವತಿಸಿದ್ದೇವೆ. ಅಂದರೆ 3,84,915 ರೂಪಾಯಿ ಹೆಚ್ಚಿಗೆ ಟ್ಯಾಕ್ಸ್ ತೆರಿಗೆಯನ್ನು ಪಾವತಿ ಮಾಡಿದ್ದೇವೆ. ಆರ್ಥಿಕ ವರ್ಷ 2023-24ನೇ ಸಾಲಿನ ಆದಾಯ ತೆರಿಗೆ ಪಾವತಿ ಮಾಡಲಿಕ್ಕೆ ಜಾಸ್ತಿ ನೋಟಿಸ್ ಬರಲಿಕ್ಕೆ ಹೋಗಿ ಸುಮಾರು 3,84,915 ಪಾವತಿ ಮಾಡಬೇಕಾಯಿತು. ಈ ಸಂದರ್ಭದಲ್ಲಿ ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಪ್ರಸ್ತುತ ವರ್ಷದ ಲೆಕ್ಕ ಪರಿಶೋಧನೆಯನ್ನು ಒಂದು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡ ಹರಿಣಿ ಜಿ ರಾವ್ ಅವರು ನಮ್ಮೊಂದಿಗೆ ಇಲ್ಲಿ ಉಪಸ್ಥಿತರಿದ್ದಾರೆ.